ಚಿಕ್ಕ ಗಿಡ ಇಲ್ಲಿ ನೆಟ್ಟದ್ದು, ಇದರಲ್ಲಿ ಈಗ ಚಿಕ್ಕ ಹೂವಾಗಿದೆ. ನಿನ್ನೆ ಇದು ನೋಡಿ, ಇದಕ್ಕೆ ಗೊಟ್ಟೆ ಹಣ್ಣು ಅಂತ ಹೇಳ್ತೇವೆ. ಇದು ಇನ್ನು ಹಣ್ಣಾಗಬೇಕಷ್ಟೇ, ಎಳತ್ತು. ಇಲ್ಲಿ ಎಂಥದೋ ನೋವು ಅವನಿಗೆ. ಅಪ್ಪನಿಗೆ ಗೊತ್ತಾಗಲಿಲ್ಲ ನಾನು ಬಂದದ್ದು. Hi guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಮೊದಲ ಸರಿ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರೂ ಬೆಲ್ಲೈಕನ್ ಒತ್ತಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ಬೆಳಗಿದ ಕೆಲಸ ಎಲ್ಲ ಮುಗಿಸಿ ಆಯಿತು. ಬಜಾವು ಒಂದು ಕಟ್ಟ ತಗೊಂಡು ಬರಲಿಕ್ಕಾಯಿತು. ನಿನ್ನೆ ಮಳೆ ಬಂದದ್ರಿಂದ ಬಜ ಹೊತ್ಕೊಂಡು ಬರಲಿಕ್ಕಾಗಲಿಲ್ಲ. ಹಾಗೆ ಒಂದು ಚಿಕ್ಕ ಕಟ್ಟ ಮಾಡಿ ತಗೊಂಡು ಬಂದು ಇವತ್ತಿಗೆ ಬೇಕಾದಷ್ಟು ಹಟ್ಟಿಗೆ ಹಾಕಿ ಆಯಿತು. ಇನ್ನು ದನಗಳಿಗೆ ಕುಡಿಲಿಕ್ಕೆ ಕೊಟ್ಟಾಯಿತು, ನಮಗೆ ತಿಂಡಿ ತಿಂದಾಯಿತು, ದನಗಳನ್ನು ಕರ್ಕೊಂಡು ಹೋಗೋದು. ಇವತ್ತು ಮೇಸ್ತ್ರಿ ಅವರು ಬರ್ತೇನೆ ಅಂತ ಹೇಳಿದ್ರು ಆಯಿತಾ. ಅದೊಂದು ಕೆಲಸ ಬಾಕಿ ಉಂಟು. ಏನಂತ ಹೇಳಿದರೆ ಹಟ್ಟಿ ಎದುರು ಸೀಟ್ ಹಾಕಿ ಇಳಿಸೋದು. ಅದು ಹಾಕಿ ಇಳಿಸಿದರೆ ನಮಗೆ ಸ್ಕೂಟಿ ನಿಲ್ಲಿಸ್ಲಿಕ್ಕೆ ಆಗ್ತದೆ, ಇವರ ಬೈಕ್ ನಿಲ್ಲಿಸ್ಲಿಕ್ಕೆ ಆಗ್ತದೆ. ಆಮೇಲೆ ಹುಲ್ಲು ಮಳೆಗಾಲದಲ್ಲಿ ತಂದಿಟ್ಟರೆ ಅದು ಒದ್ದೆ ಆಗೋದಿಲ್ಲ. ಹಾಗಾಗಿ ಅದೊಂದು ಆಗಲಿ ಅಂತ ಇತ್ತು. ಇವತ್ತು ಬರ್ತೇನೆ ಬರ್ತೇನೆ ಹೇಳಿದರು, ಬರಲಿಲ್ಲ. ನೋಡೋಣ ನಾಳೆ ಬರ್ತಾರಾ ಎಂತ ಅಂತ. ಅವರಿಗೆ ಸಹ ಬೇರೆ ಏನಾದರೂ ವರ್ಕ್ ಬಂದಿರ್ಬೋದು. ಹಾಗೆ ಇನ್ನು ದನಗಳನ್ನು ಕರ್ಕೊಂಡು ಹೋಗೋದು. ದನಗಳನ್ನು ಕರ್ಕೊಂಡು ಬಂದಾಯಿತು. ಅಪ್ಪ ಕರ್ಕೊಂಡು ಹೋಗ್ಬೋದು, ಅಲ್ಲಿ ಕೂತಿದ್ದಾರೆ ನೋಡಿ ಅಂತೆ ಅಪ್ಪ. ನಾನೇಲಿ ಹಣ್ಣು ಬೆಳೆದಿದೆ, ಇದನ್ನು ಕೊಂಡೋಗಿ ಮನೆ ಇಟ್ಟರೆ ನಾಳೆಗೆ ಹಣ್ಣಾಗ್ತದೆ. ನಾಳೆ ಗಣಿ ಬರ್ತಾರಲ್ಲ ಅವರಿಗೆ, ಇಲ್ಲಂತ ಹೇಳಿದರೆ ಮಂಗ ತಿಂದು ಹೋಗ್ತದೆ ಅಂತ. ಮೊನ್ನೆ ಸ್ವಲ್ಪ ಬೆಳೀಲಿ ಅಂತ ಬಿಟ್ಟದ್ದು, ನೆಕ್ಸ್ಟ್ ಡೇ ಬಂದು ನೋಡುವಾಗ ಇರಲಿಲ್ಲ ಅದರಲ್ಲಿ. ಹಾಗೆ ಕೊಂಡೋಗುವ ಅಂತ. ಮತ್ತು ಅವರು ಸಹ ತಿನ್ನಲಿಲ್ಲ, ಅವರು ಮೊನ್ನೆಯಿಂದ ಕೇಳ್ತಿದ್ದಾರೆ ಹೇಗಾಗ್ತದೆ ರುಚಿ ಹೇಗಾಗ್ತದೆ ಅಂತ. ಈ ನೋಡಿ ಗಾಯ ಮಾಡ್ಕೊಂಡ ಈಗ. ಇದು ಈಗ ಪೆಟ್ಟು ಮಾಡ್ಕೊಂಡದ್ದು ಆಚೆ ಮನೆಯವ್ರದ್ದು, ಯಾರ್ದೋ ಬೇರೆಯವ್ರದ್ದು ನಾಯಿ ಬಂದಿತ್ತು ಮೂರು. ನಾನು ಆದಷ್ಟು ಹೋಗಬೇಡ ಹೋಗಬೇಡ ಅಂತೇಳಿ ಹಿಡ್ಕೊಂಡೆ. ಇವ ಬಾಲ ಎಲ್ಲ ಕುತ್ತ ಕುತ್ತ ಮಾಡಿ ಓಡಿದ್ದು. ಅದು ಮೂರು ನಾಯಿಗಳು ಸೇರಿ ಅಡಿಗೆ ಹಾಕಿದರೆ ಹೇಗೆ ಆಗ್ಬೋದು ಇವನಿಗೆ. ಇವನಿದ್ದಾನಲ್ಲ ಕೂರ, ಇವ ಹೋಗುದು ಫಸ್ಟು. ಇವ ಹೇಗೆ ತಪ್ಪಿಸ್ಕೊಂಡು ಬರ್ತಾನೆ, ಟಿಂಕಿಯನ್ನು ಪಾಪ ಅರ್ಧದಲ್ಲೇ ಬಿಟ್ಟು ಬರೋದು ಅಂತ. ಈಗ ನೋಡಿ ಎಲ್ಲ ಸಹ ಮಣ್ಣು ಮಾಡಿಕೊಂಡು ಹೀಗೆ ಬಂದಿದ್ದಾನೆ, ನಡಿಲಿಕ್ಕೆ ಸಹ ಆಗುದಿಲ್ಲ ಸರಿಯಾಗಿ. ಈಗ ಹೋಗ್ಬೇಡ ಹೇಳಿದರೆ ಕೇಳುದಿಲ್ಲ. ಇದು ದೊಡ್ಡ ಹೂವಿನ ಗಿಡ ಅಲ್ಲ ನೋಡಿ ಅಂತೆ. ಇದರದ್ದೇ ಒಂದು ಚಿಕ್ಕ ಗಿಡ ಇಲ್ಲಿ ನೆಟ್ಟದ್ದು, ಇದರಲ್ಲಿ ಈಗ ಚಿಕ್ಕ ಹೂವಾಗಿದೆ. ನಿನ್ನೆ ನಾನು ನೋಡಿದ್ದು, ನಿನ್ನೆ ಅರಳಿತ್ತು. ಆದರೆ ನಾನು ಸಂಜೆಗೆ ನೋಡಿದ ಹಾಗೆ ಹಾಕಲಿಲ್ಲ. ಅಂದರೆ ಅದು ಒಂದು ನಾಲ್ಕು ದಿವಸ ಅರಳಿರ್ತದೆ, ಸಂಜೆಗಾಗುವಾಗ ಮುದುಡ್ತದೆ ಇದು ಹೂ. ಅಂದರೆ ಇದು ಚಿಕ್ಕ ಪಾಟಲ್ಲಿ ಇರೋದು. ನಾನು ಇಷ್ಟು ಬೇಗ ಇದರಲ್ಲಿ ಹೂ ಆಗ್ತದೆ ಅಂತ ಅಂದ್ಕೊಂಡಿರಲಿಲ್ಲ. ಆದರೆ ಒಂದು ಖುಷಿ. ನನ್ನ ಅಪ್ಪನ ಹತ್ರ ಹೇಳಿದ್ರೆ ಅಪ್ಪ ಹೇಳಿದ್ರು, ಎಂತ ಅದರಲ್ಲಿ ಊಟ ಸಿಗ್ತದೆ ಈಗ ಹೂವಾಗಿ ಅಂತ ಹೇಳ್ತಾರೆ. ಇನ್ನು ಇದರಲ್ಲಿ ಯಾವ ಹೂ ಆಗ್ತದೆ ಅಂತ ವೆಯ್ಟ್ ಮಾಡ್ತಿದ್ದೇನೆ. ಇದು ಮಾತ್ರ ಚಂದ ಅಲ್ಲ ಕಲರ್. ನೋಡಿ, ನಾವು ಇದಕ್ಕೆ ಮಂಜೊಟ್ಟಿಕಾಯಿ ಅಂತ ಹೇಳ್ತೇವೆ. ಇದನ್ನು ಮುಂಚೆ ಚೆನ್ನಮಣೆ ಆಡಲಿಕ್ಕೆಲ್ಲ ಉಪಯೋಗ ಮಾಡ್ತಿದ್ರು. ಚಿಕ್ಕಿರುವಾಗ ಶಾಲೆಯಲ್ಲಿ ಚೆನ್ನಮಣೆ ಯಾರು ತಗೊಂಡು ಬಂದರೆ ಆಟ ಆಡಲಿಕ್ಕೆಲ್ಲ ನಾವು ತಗೊಂಡು ಹೋಗ್ತಿದ್ವಿ. ಆವಾಗೆಲ್ಲ ಇದಿಷ್ಟು ಚಂದ ಉಂಟಲ್ಲ ಕಾಯಿ ಅಂತೇಳಿ ಆಶ್ಚರ್ಯ ಆಗ್ತಿತ್ತು. ಅಂದರೆ ನಮ್ಮ ಮನೆಯಲ್ಲಿ ಆಗ ಆಗ್ತಿರಲಿಲ್ಲ, ನಾವು ಬೇರೆಯವರ ಮನೆಯಿಂದ ಕೊಂಡೋಗ್ತಿದ್ವಿ ಆಟಾಡಲಿಕ್ಕೆ ಅಂತ. ಈಗ ನಮ್ಮ ಮನೆಯಲ್ಲಿ ಆಗ್ತದೆ. ಇದು ಅದರದ್ದು ಗಿಡ ನೋಡಿ, ಈ ಚಿಕ್ಕ ಚಿಕ್ಕ ಎಲೆ ಉಂಟು ನೋಡಿ, ಅದರದ್ದು ಗಿಡ, ಚಿಕ್ಕ ಗಿಡ. ಇದು ಕಾಯಿ ಬೇರೆ ಎಂತಕ್ಕಾದರೂ ಉಪಯೋಗ ಆಗ್ತದಂತ ನನಗೆ ಗೊತ್ತಿಲ್ಲ, ಜಸ್ಟ್ ಇದು ಆಡ್ಲಿಕ್ಕೆ ಆಗ್ತದೆ ಅಂತ ಅಷ್ಟೇ ಗೊತ್ತಿದ್ದದ್ದು, ಬೇರೆ ಎಂತಕ್ಕೂ ಸಹ ಗೊತ್ತಿಲ್ಲ. ನಿಮಗೆ ಗೊತ್ತಿದ್ದರೆ ನನಗೆ ಹೇಳಿ ಕಮೆಂಟಲ್ಲಿ, ಬೇರೆಯವ್ರದ್ದು ಒಪಿನಿಯನ್ ಹೇಗುಂಟು ಅಂತ ನೋಡುವ, ಈ ಕಾಯಿದು ಉಪಯೋಗ ಎಂತ ಅಂತ. ನೋಡಲಿಕ್ಕೆ ತುಂಬ ಕ್ಯೂಟ್ ಅಲ್ಲ ಇದು. ಗಂಟೆ ಹನ್ನೆರಡಾಯಿತು, ಈಗ ಅಪ್ಪನ ಹತ್ರ ಹೋಗ್ತಿದ್ದೇನೆ. ನನಗೆ ಮನೇಲಿ ಒಂದು ಸ್ವಲ್ಪ ಕೆಲಸ ಇತ್ತು, ಹಾಗಾಗಿ ಲೇಟ್ ಆಯಿತು. ಇಲ್ಲಾಂದರೆ ಯಾವಾಗಲೂ ಹನ್ನೊಂದುವರೆಗೆ ಹೋಗ್ತೇನಲ್ಲ, ತೊಂದರೆ ಇಲ್ಲ. ಅವರಿಗೆ ಇವತ್ತು ಮಜ್ಜಿಗೆ ತಗೊಂಡಿದ್ದೇನೆ. ಯಾವಾಗಲೂ ಚಹಾ ತಗೊಂಡು ಹೋಗ್ತೇನಲ್ಲ, ಇವತ್ತು ಮಜ್ಜಿಗೆ ಇತ್ತು. ಯಾವಾಗಲೂ ಮೊಸರು ಇರ್ತದೆ, ನಾನು ಅದನ್ನು ಮಜ್ಜಿಗೆ ಮಾಡೋದಿಲ್ಲ. ಇವತ್ತು ಒಬ್ಬರು ಮನೆಗೆ ಬಂದಿದ್ದರು ಅಂತೇಳಿ ಅವರಿಗೆ ಮಜ್ಜಿಗೆ ಮಾಡಿ ಕೊಟ್ಟದ್ರಲ್ಲಿ ಉಳಿತು, ಹಾಗೆ ಅಪ್ಪನಿಗೆ ಸಹ ಕೊಂಡು ಹೋಗ್ತಿದ್ದೇನೆ. ಹಾಗೆ ಯಾವಾಗಲೂ ಇಷ್ಟೊತ್ತಿಗೆ ಹೊಳೆಯಲ್ಲಿರ್ತಾರೆ ದನಗಳು, ಅಪ್ಪ ಎಲ್ಲ. ಇವತ್ತು ಮಾತ್ರ ಹೊರಡಲಿಲ್ಲ ದನಗಳು, ಅಲ್ಲ ಈಗ ಹೊರಟ್ರ ಅಂತ ಹೋಗ್ತಿದ್ದಾರೆ ಸೀದಾ. ಅಪ್ಪನಿಗೆ ಗೊತ್ತಾಗಲಿಲ್ಲ ನಾನು ಬಂದದ್ದು. ಇಲ್ಲಿ ಒಳ್ಳೆ ಬಜ ಉಂಟು, ಆದರೆ ಕಟ್ಟುವಂಥದ್ದಲ್ಲ, ಗೋಣಿಯಲ್ಲಿ ತುಂಬಿಸ್ಕೊಂಡು ಹೋಗ್ಲಿಕ್ಕೆ ಒಳ್ಳೇದುಂಟು ಮಾತ್ರ. ಟಿಂಕಿ ಪೆಟ್ಟೆಲ್ಲ ಮಾಡ್ಕೊಂಡು ಬಂದಿದ್ದಾನೆ ಆದರೂ ಸಹ. ಚಿಂಕಿ ಟಿಂಕಿ ಬಾ ಇಲ್ಲಿ ಬಾ ಟಿಂಕಿ. ಅವನು ನಡ್ಕೊಂಡು ಬರೋದು ನೋಡಿ ಮೆಲ್ಲ, ಅವನಿಗೆಂಥದ್ದು ಹುಷಾರಿಲ್ಲ. ಆ ಸೊಂಟದ ಹತ್ರ ನೋವು ಅವನಿಗೆ, ಮುಟ್ಟಿದರೆ ಜೋರು ಬೊಬ್ಬಿಡಿತಾನೆ. ಚಿಂಕಿ ಓಯ್. ನನ್ನ ಟಿಂಕಿ ಎರಡು ಸಾವಿರದ ಹದಿನಾರರಲ್ಲಿ ಹುಟ್ಟಿದ್ದು, ಆಗದಿಂದ ಇದ್ದಾನೆ ಮನೆಯಲ್ಲಿ. ಒಂದು ತಿಂಗಳ ಮಕ್ಕಳನ್ನು ಕರ್ಕೊಂಡು ಬಂದದ್ದು ಅಚ್ಚಕ್ಕ. ಅವನೊಟ್ಟಿಗೆ ಇನ್ನೊಬ್ಬ ಸಹ ಇದ್ದ, ಅವನನ್ನು ನಾಯಿ ಪಿಲಿ ತಗೊಂಡೋಯ್ತು. ಇವ ಇದ್ದಾನೆ ಮಾತ್ರ ಚಿಂಕೀಶ. ಇಲ್ಲಿ ಎಂಥದೋ ನೋವು ಅವನಿಗೆ.
ಮಧ್ಯಾಹ್ನ ನಂತರ ಚಹಾ ಎಲ್ಲ ಕುಡಿದು ಈಗ ತೋಟಕ್ಕೆ ಬಂದೆ ಹುಲ್ಲಿಗೆ. ಹುಲ್ಲು ಮಾಡಿ ಒಂದು ಸ್ವಲ್ಪ ಹಾಳೆ ತಗೊಂಡು ಹೋಗೋದು. ಹುಲ್ಲಿಲ್ಲ ಅಂತ ತೋಟದಲ್ಲಿ, ಅಂದರೆ ಈಗ ಈ ಒಂದು ಪಾರ್ಟಲ್ಲಿ ಹುಲ್ಲು ಎರಿತಿದ್ದೇನಲ್ಲ, ಎಲ್ಲೆಲ್ಲೆಲ್ಲೆಲ್ಲಿ ಹುಲ್ಲುಂಟು ಅಲ್ಲಲ್ಲಲ್ಲಿ ಚೂರು ಚೂರು ಅಂಡಮಾನ್ ಮಾಡೋದು. ಅಂದರೆ ಮುಂಚೆ ನೀಟ್ ಹಿರಿತಿದ್ವಿ ಹುಲ್ಲು, ಅವಾಗ ಅದು ಹುಲ್ಲು ಇರುವಾಗ ನೀಟ್ ಹೀರ್ಕೊಂಡು ಹೋಗ್ಲಿಕ್ಕಾಗ್ತದೆ ಒಂದೇ ಲೆವೆಲಲ್ಲಿ. ಈಗ ಹುಲ್ಲಿಲ್ಲಲ್ಲ, ಎಲ್ಲೆಲ್ಲಿ ಉಂಟು ಅಲ್ಲಲ್ಲಲ್ಲಿ ಚೂರು ಚೂರು ಹಿರಿಯೋದು. ಅದು ನೋಡಲಿಕ್ಕೆ ಅಂಡಮಾನ್ ನಿಕೋಬಾರ್ ಆದಾಗೆ ಕಾಣ್ತದೆ. ಅಪ್ಪ ಸಹ ಹಾಗೆ ಹೇಳ್ತಾರೆ, ಅಲ್ಲಲ್ಲಲ್ಲಿ ಚೂರು ಚೂರು ಹಿರಿದಿದ್ದೀರಲ್ಲ ಅಂತ ಮುಂಚೆ ಹೇಳ್ತಿದ್ರು. ಇವಾಗ ಹುಲ್ಲಿಲ್ಲಲ್ಲ, ಹಾಗೆ ಹೇಳುವುದಿಲ್ಲ. ನೋಡಿ ನೋಡಿ ಇಲ್ಲಿ ಹುಲ್ಲಿತ್ತು, ಇಲ್ಲಿ ಹಿರ್ದೆ ಆಯಿತು. ಇದು ಹುಲ್ಲು ಹಿರಿಲಿಕ್ಕೆ ಆಗುವುದಿಲ್ಲ, ಇರು ಇರುವಲ್ಲಿ ಹಿರಿತಾ ಹೋಗುದು.